Hi hello friends, welcome back to my channel. ನಿಮ್ಮ ಕೂದಲು ಕೂಡ ವೇಗವಾಗಿ ಬೆಳೀತಾ ಇಲ್ಲ ಹಾಗೂ ಡ್ಯಾಂಡ್ರಫ್ ಸಮಸ್ಯೆ ಇದ್ದರೂ ಕೂಡ ಇವತ್ತಿನ ಒಂದು ಶಾಂಪೂನ ಹೇಳ್ಕೊಡ್ತಾ ಇರೋದು. ಅದರಿಂದ ನಮ್ಮ ಕೂದಲು ಕೂಡ ಉದುರೋದು ನಿಲ್ಲುತ್ತೆ ಹಾಗೂ ವೇಗವಾಗಿ ಆ್ಯಂಡ್ ಥಿಕ್ಕಾಗಿ ಬೆಳೆಯೋದಕ್ಕೂ ಸಹಾಯ ಮಾಡುತ್ತೆ. ನೀವು ಕೂಡ ಈ ಒಂದು ಶಾಂಪೂನ ಯೂಸ್ ಮಾಡ್ಕೊಂಡು ನೋಡಿ. ಹಾಗೂ ನೀವು ಕೂಡ ನಂದು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋದೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಆ್ಯಂಡ್ ಶೇರ್ ಮಾಡಿ ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸ್ಗೂ ಕೂಡ. ಹಾಗಾದರೆ ತಡ ಮಾಡದೆ ಈ ಒಂದು ವಿಡಿಯೋನ ನೋಡೋಣ ಬನ್ನಿ. ಬೆಲ್ ಐಕನ್ನ ಒತ್ತಿ ಹಾಗೂ ಲೈಕ್ ಮಾಡದೆ ಹೋಗಬೇಡಿ ಫ್ರೆಂಡ್ಸ್. ನಾನಿಲ್ಲಿ ಒಂದು ಬಟ್ಲನ್ನ ತೊಗೊಂಡು ಅದರ ಒಳಗಡೆ ಕಪ್ಪು ಜೀರಿಗೆನ ಆ್ಯಡ್ ಮಾಡ್ಕೋತಾ ಇರೋದು. ಅದಕ್ಕೆ ಕಲವಂಜಿ ಅಂತ ಕೂಡ ಕರಿತೀವಿ ಫ್ರೆಂಡ್ಸ್. ನೀವು ಯಾವ ಏನಂತ ಹೇಳಿದ್ರು ಕೂಡ ಅಂಗಡಿಯಲ್ಲಿ ಸಿಗುತ್ತೆ ಅಥವಾ ಆನ್ಲೈನಲ್ಲಿ ಕೂಡ ನೀವು ಪರ್ಚೇಸ್ ಮಾಡ್ಕೊಳ್ಬೋದು. ಕಲವಂಜಿಯಿಂದ ನಮ್ಮದು ಕೂದಲು ವೇಗವಾಗಿ ಬೆಳೀತಾ ಹೋಗುತ್ತೆ ಹಾಗೂ ಉದುರೋದು ಕೂಡ ನಿಲ್ಲುತ್ತೆ. ಹಾಗೂ ಮೆಂತ್ಯ ಕಾಳನ್ನ ಯೂಸ್ ಮಾಡ್ಕೋತಾ ಇರೋದು. ಮೆಂತ್ಯ ಅಂತೂ ನಮ್ಮ ಕೂದಲಿಗೆ ಎಷ್ಟೆಲ್ಲ ಬೆನಿಫಿಟ್ಸ್ಗಳು ಇದೆ ಅಂತ ಎಲ್ರಿಗೂ ತುಂಬಾ ಚೆನ್ನಾಗಿ ಗೊತ್ತಿದೆ. ಹಾಗೂ ಸಾಸಿವೆನ ಆ್ಯಡ್ ಮಾಡ್ಕೋತಾ ಇರೋದು. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ನಾನು ಸಾಸಿವೆನ ಆ್ಯಡ್ ಮಾಡ್ಕೋತಾ ಇರೋದು ನೋಡ್ಬೋದು. ಈ ಮೂರು ಇಂಗ್ರೀಡಿಯೆಂಟ್ಸ್ನ ನಾನು ಯೂಸ್ ಮಾಡಿಕೊಂಡು ಇವತ್ತು ಯಾವ ರೀತಿ ಶಾಂಪೂನ ನಾವು ಹಚ್ಕೊಳ್ಳೋಕ್ಕೆ ಬಳಸ್ಬೋದು ಅಂತ ಹೇಳ್ಕೊಡ್ತೀನಿ. ಹಾಗೂ ಫ್ರೆಶ್ ಆಗಿರೋ ಕರಿಬೇವನ್ನ ಕೂಡ ನಾನು ಇವತ್ತು ಯೂಸ್ ಮಾಡ್ಕೋತಾ ಇರೋದು. ಹೀಗೆ ಫ್ರೆಶ್ ಆಗಿ ಕರಿಬೇವನ್ನ ತಂದು ಇವು ನಾಲ್ಕು ಇಂಗ್ರೀಡಿಯೆಂಟ್ಸ್ನಿಂದ ನಾನು ಏನು ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಈಗ ನಾನು ಮಿಕ್ಸರ್ಗೆ ಹಾಕ್ಕೊಳ್ತಾ ಇರೋದು ಈ ನಾಲ್ಕು ಇಂಗ್ರೀಡಿಯೆಂಟ್ಸ್ನ. ನಾನಿಲ್ಲಿ ಕರಿಬೇವನ್ನ ಫ್ರೆಶ್ ಆಗಿ ತೊಳ್ಕೊಳ್ಳಿ, ಯಾಕಂದರೆ ತುಂಬಾ ಡಸ್ಟ್ ಎಲ್ಲ ಕುಂತಿರುತ್ತೆ, ಎಷ್ಟು ವಾಹನಗಳು ಹೋಗೆಲ್ಲ ಧೂಳೆಲ್ಲ ಅದ್ರ ಮೇಲೆ ಕುಂತಿರುತ್ತಲ್ವ, ಅಥವಾ ಅದಕ್ಕೆ ನಾನು ಫ್ರೆಶ್ ಆಗಿ ಈ ಕರಿಬೇವನ್ನ ತೊಳ್ಕೊಂಡು ಸ್ವಲ್ಪ ಒಣಗಿಸಿದ್ದೆ. ನೋಡ್ಬೋದು. ಈ ನಾಲ್ಕು ಇಂಗ್ರೀಡಿಯೆಂಟ್ಸ್ನ ಮಿಕ್ಸರ್ ಮಾಡ್ಕೊಂಡ್ಮೇಲೆ ಹೀಗೆ ದಪ್ಪ ದಪ್ಪವಾಗಿ ನಾನು ಮಾಡ್ಕೊಂಡಿರೋದು, ತುಂಬ ಪೌಡರ್ ಏನು ಮಾಡ್ಕೊಂಡಿಲ್ಲ. ಈ ನಾಲ್ಕು ಪೌಡರ್ ಆಗೋದು ಆಗೋಗಿದೆ. ಈಗ ಇದನ್ನು ನಾನೊಂದು ಬಾಣಲೆಯಲ್ಲಿ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಹುರಿದ್ಕೊಳ್ತೀನಿ. ಎಲ್ಲಿವರೆಗೂ ಅಂದರೆ ಇದು ಬ್ಲ್ಯಾಕ್ ಆಗೋವರೆಗೂ ಹೀಗೆ ಕಡಾಯದೊಳಗೆ ಹಾಕ್ಕೊಳ್ಳಿ. ಮಾಡ್ಕೊಂಡಿರೋ ಎಲ್ಲ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಬರೀ ಬನ್ನಿ. ಒಂದು ಸ್ವಲ್ಪ ಫೈವ್ ಮಿನಿಟ್ಸ್ ಹೊತ್ತು ಟೈಮ್ ತೊಗೊಳುತ್ತೆ ಇದು ಚೆನ್ನಾಗಿ ಆಗೋದಕ್ಕೆ. ಮಾಡ್ಕೊಂಡಿರುವಂಥ ಎಲ್ಲ ಪೌಡರ್ನ ಇದರೊಳಗಡೆ ಹಾಕ್ಕೊಳ್ಳೋಂತಾಗಿದೆ. ಹಾಗೂ ಇದನ್ನು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ, ಯಾಕಂದರೆ ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಟರೆ ಜಾಸ್ತಿ ಸುಟ್ಟೋಗುತ್ತೆ. ಅದಕ್ಕೆ ಆದ ಕಾರಣ ನೋಡ್ಬೋದು ಈಗ ಸ್ವಲ್ಪ ಬ್ಲ್ಯಾಕ್ ಆಗಿದೆ ಅಂತ. ಬ್ಲ್ಯಾಕ್ ಆದ ನಂತರ ನಾನು ಇದನ್ನು ಸ್ವಲ್ಪ ತಣ್ಣಗಾಗಲು ಬಿಟ್ಟಿದ್ದೆ ಹೀಗೆ ಈ ಕಡಾಯಿನಲ್ಲೇ. ತಣ್ಣಗಾದ ಮೇಲೆ ನಾನು ಇನ್ನೊಂದು ಸಾರಿ ಅದೇ ಮಿಕ್ಸಿ ಒಳಗೆ ಪೌಡರ್ನ ಮಾಡ್ಕೋತಾ ಇರೋದು. ಇನ್ನೊಂದು ಸಲ ಪೌಡರ್ ಮಾಡ್ಕೊಂಡ್ಮೇಲೆ ಎಷ್ಟು ಚೆನ್ನಾಗಿ ನೈಸಾಗಿ ಪೌಡರ್ ಆಗುತ್ತೆ ಅಂತ ನೋಡಿ ಫ್ರೆಂಡ್ಸ್, ನೀವೇ ಎಷ್ಟು ಚೆನ್ನಾಗಿ ಪೌಡರ್ ರೆಡಿ ಆಗಿಬಿಟ್ಟಿದೆ ಈಗ ನಮ್ಮದಿದು.
ಈ ಒಂದು ಪೌಡರ್ನ ನಾವು ಯಾರು ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ಹಾಗೂ ಈ ಪೌಡರ್ನ ನಾವು ಎಷ್ಟು ಡೇಸ್ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಫ್ರೆಂಡ್ಸ್. ಏನು ಇದರಿಂದ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಜಾಸ್ತಿ ದಿನ ಇಟ್ಟರು ಕೂಡ ನಾನು ಒಂದು ತಿಂಗಳು ತಿಂಗಳವರೆಗೂ ಮಾಡಿಟ್ಕೋತೇನೆ. ಹೀಗೆ ಡಬ್ಬಿ ಒಳಗಡೆ ನೋಡ್ಬೋದು, ಈ ಡಬ್ಬಿ ಒಳಗಡೆ ಹಾಕ್ಕೊಂಡು ಇಟ್ಕೊಂಡ್ರೆ ಏನು ಕೆಡೋದಿಲ್ಲ, ಏನಾಗೋದಿಲ್ಲ. ಅದಕ್ಕೋಸ್ಕರ ನೀವು ಕೂಡ ಹೀಗೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಹಾಗೂ ನಾನು ಈ shampoo ಹೇಗೆ ರೆಡಿ ಮಾಡ್ತೇನೆ ಅಂದರೆ, ಮಾಡ್ಕೊಂಡಿರುವಂಥ ಪೌಡರ್ ಹಾಕೊ ಹಾಕ್ಕೊಂಡಿದ್ದೆ. ಹಾಗೂ ನಾವು ಯಾವ್ದು ಯೂಸ್ ಮಾಡ್ಕೋತೇವೋ ಶಾಂಪೂನ ಅದು ಹಾಕ್ಕೊಳ್ಬೋದು. ಚಿಕ್ಕಾಗೋ ಆಗಿರ್ಬೋದು ಅಥವಾ ಕ್ಲಿನಿಕ್ ಪ್ಲಸ್ಸು, ಡವ್ ಯಾವುದು ಯೂಸ್ ಮಾಡ್ಕೋತೇವೆ, ಯಾವ ಬ್ರ್ಯಾಂಡು, ಆ ಒಂದು ಶಾಂಪೂನ ಇದರೊಳಗಡೆ ಹಾಕ್ಕೊಂಡು ಸ್ವಲ್ಪ ಮಟ್ಟಿಗೆ ಅದರೊಳಗಡೆ ನೀರನ್ನ ಆ್ಯಡ್ ಮಾಡ್ಕೊಳ್ಬೇಕು. ನೋಡ್ಬೋದು, ನಾವು ನಮ್ಮ ಕೂದಲು ಎಷ್ಟು ಲಾಂಗ್ ಇದೆಯೋ ಅಷ್ಟು ನಾವು ಪೌಡರ್ನ ಹಾಕ್ಕೊಳ್ಬೇಕು. ಹಾಗೂ shampoo ಜಾಸ್ತಿ ಬೇಕಾಗುತ್ತೆ ಅಲ್ವ, ನಮ್ಗೆ ಜಾಸ್ತಿ ಪ್ರಮಾಣದಲ್ಲಿ ಬೇಕಾದರೂ ಕೂಡ ನಾವು ಹಾಕ್ಕೊಳ್ಬೋದು. ಹಾಗೂ ನೀರನ್ನ ಹಾಕ್ಕೊಂಡು ಹೀಗೆ ಒಂದು ಸ್ಪೂನ್ನ ಸಹಾಯದಿಂದ ಚೆನ್ನಾಗಿ ಕಲಿಸ್ತಾ ಬನ್ನಿ. ಯಾಕಂದರೆ ನಾವು ಡೈರೆಕ್ಟಾಗಿ ಶಾಂಪೂನ ನಮ್ಮ ಹೇರ್ಸ್ಗೆ ಅಪ್ಲೈ ಮಾಡ್ಕೊಂಡೋದ್ರಿಂದ ಜಾಸ್ತಿ ಹೇರ್ ಫಾಲ್ ಕೂಡ ಆಗುತ್ತೆ, ಅದು ಕೂಡ ತಡೆಗಟ್ಟುತ್ತೆ ಹೀಗೆ ಒಂದು ಪೌಡರ್ನ ಮಾಡ್ಕೊಂಡು ಹಚ್ಕೋತಾ ಬಂದರೆ. ಇನ್ನು ಸ್ವಲ್ಪ ನೀರು ಬೇಕಾದರೂ ಕೂಡ ನಾವು ಆ್ಯಡ್ ಮಾಡ್ಕೋಬೋದು ಜಾಸ್ತಿ ಗಟ್ಟಿ ಆದರೆ. ನೋಡ್ಬೋದು, ನಾನು ಇನ್ನು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ತೇನೆ ಇದ್ರ ಒಳಗಡೆ ಅಂತ. ನೀರು ಹಾಕೊಂಡ್ಮೇಲೆ ಎಷ್ಟು ನೊರೆ ನೊರೆ ಆಗಿಬಿಟ್ಟಿದೆ, ಯಾಕಂದರೆ shampoo ಇದರೊಳಗಡೆ ಹಾಕ್ಕೊಂಡಿದ್ನಲ್ವ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ನೊರೆ ಆಗಿಬಿಟ್ಟಿದೆ ಅಂತ ನೀವು ಕೂಡ ನೋಡ್ಬೋದು. ನನ್ನ ಕೈಗೆ ಹಚ್ಕೊಂಡು ತೋರಿಸ್ತಾ ಇದ್ದೇನೆ. ಹಾಗೂ ನಮ್ಮ ತಲೆಗೆ ಹಚ್ಚಿದ್ರೆ ಕೂದಲು ಯಾವುದೇ ಡ್ಯಾಂಡ್ರಫ್ ಸಮಸ್ಯೆ ಇದ್ದರೂ ಕೂಡ ತುಂಬಾ ಜ ಬೇಗವಾಗಿ ಕಡಿಮೆ ಆಗುತ್ತೆ. ಹಾಗಾದರೆ ನಿಮಗೂ ಕೂಡ ಇವತ್ತಿನ ಈ ಒಂದು shampoo ಟ್ರಿಕ್ನ ಯೂಸ್ ಆದರೆ ನೀವು ಕೂಡ ಲೈಕ್ ಆ್ಯಂಡ್ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡದೆ ಹೋಗಬೇಡಿ. Thank you.